ನಮ್ಮ ಈ ಮಲೆನಾಡು ಮಿತ್ರರು ಸುಮಾರು 18 ವರ್ಷಗಳಿಂದ ವಿಶೇಷವಾಗಿ ಬೆಂಗಳೂರಿನಲ್ಲಿ ಸ್ಥಾಪನೆಯಾಗಿ, ಅಂದ್ರೆ ಮಲೆನಾಡಿನ ಭಾಗದಿಂದ ಬಂದಂತ ನಿರುದ್ಯೋಗಿಗಳಿಗೆ ಉದ್ಯೋಗನ ಕೊಡಿಸುವಂತದ್ದು ಅಥವಾ ಅವರಿಗೆ ಏನಾದರೂ ಫೈನಾನ್ಸ್ ಅಂದ್ರೆ ಹಣಕಾಸಿನ ವ್ಯವಸ್ಥೆ ಮಾಡಬಹುದು ಅಥವಾ ದುಡ್ಡು ಏನಾದ್ರು ಮನೆಗಳ ಮಾಡಿದ್ರೆ ಅದನ್ನು ಮಾಡೋದು, ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಹಾಸ್ಪಿಟಲ್ ಸೇರಿಸುವಂತದ್ದು, ಸೇರಿಸಿ ಅವರಿಗೆ ಬೇಕಾದ ರಕ್ತದಾನವಾಗ್ಲಿ ಅಥವಾ ಹಣದ ಅವಶ್ಯಕತೆ ಇದೆ ಹಣವಾಗ್ಲಿ ಕೊಟ್ಟು ಅವರನ್ನ ಸಲಹುವಂತ ಒಂದು ಕಾರ್ಯಕ್ರಮ ಮಾಡ್ತೇವೆ. ಹಾಗೆ ಪ್ರತಿ ವರ್ಷ ನಾವು ಪ್ರತಿ ಒಂದು 18 ವರ್ಷದಿಂದ ನಾವು ಮಲೆನಾಡು ಸಾಧಕರು, ಮಲೆನಾಡಿನ ಭಾಗದಲ್ಲಿ ಯಾರ್ಯಾರು ಸಾಧನೆ ಮಾಡಿದ್ದಾರೆ ಅವರಿಗೆ ನಾವು ಕರೆದು ಗೌರವಿಸುವಂಥದ್ದು. ಹಾಗೆ ಅದೇ ರೀತಿಯಲ್ಲಿ ನಾವು ತುಂಬಾ ವರ್ಷದಿಂದ ಸ್ಪೋರ್ಟ್ಸ್ ಅನ್ನ ಕೂಡ HMT ground ನಲ್ಲಿ ಅಥವಾ ಬೇರೆ ಬೇರೆ ಭಾಗದಲ್ಲಿ ಆಯೋಜನೆ ಮಾಡಿ ಅಲ್ಲಿ ಸಾಧನೆ ಮಾಡಿದವರು ಕೂಡ ನಾವು ಗೌರವವನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಈಗ ಬಹಳ ದಿನಗಳ ಎಲ್ಲರ ಪರಿಶ್ರಮದಿಂದ ಈ ಒಂದು ಕಾರ್ಯಕ್ರಮ ಬಹಳ ವಿಶೇಷವಾಗಿ ಅಚ್ಚುಕಟ್ಟಾಗಿ ನಡೆದು ಬಂದಿದೆ. ಈಗ ಈ ಒಂದು ಶಿಕ್ಷಣ ಇಲಾಖೆಯ, ಪ್ರಾಥಮಿಕ ಶಿಕ್ಷಣ ಇಲಾಖೆಯ ಮಧು ಬಂಗಾರಪ್ಪನವರು, ಜೊತೆಗೆ ಈ ಕ್ಷೇತ್ರದ MLA ಅಂತ ಗೋಪಾಲಣ್ಣನವರು, ಜೊತೆಗೆ ನಮ್ಮ ಎಲ್ಲರ ಪ್ರೀತಿಯ ಶಾಸಕರಾದಂತಹ ಆರ್ ಆರ್ ಜ್ಞಾನೇಂದ್ರ ಅವರು ಈ ಒಂದು ವಿಶೇಷ ಕಾರ್ಯಕ್ರಮ ಬಂದು ಎಲ್ಲರನ್ನ ಸನ್ಮಾನಿಸಿದ್ದಾರೆ. ಹಾಗೂ ಈ ಸಾಲಿನ 2025ರ ಒಂದು ಮಲೆನಾಡು ರತ್ನ ಪ್ರಶಸ್ತಿಯನ್ನ BK Sumitra ಅವರಿಗೆ ಹಾಗೂ ಸಾಧನೆ ಅನೇಕ ಸಾಧಕರಿಗೆ ನಾವು ಕೊಟ್ಟಿದ್ದೇವೆ. ಹೀಗೆ ಇದು ಈ ನಿಮ್ಮೆಲ್ಲ ಸಹಕಾರದಿಂದ, ಮಾಧ್ಯಮದ ಸಹಕಾರದಿಂದ ಇದನ್ನು ನಡ್ಕೊಂಡು ಬರ್ತಾ ಇದೆ. ಖಂಡಿತ ಇನ್ನು ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಅದನ್ನ ನಡೆಸ್ಕೊಂಡು ಬರೋದಕ್ಕೆ ಮಾಡ್ತಾ ಇದ್ದೀವಿ ಖಂಡಿತ.
ಒಂದು ಕಾರ್ಯಕ್ರಮಕ್ಕೆ ಒಂದು ಯಂಗ್ಸ್ಟರ್ಸ್, ಯುವಕರು, ಯುವತಿಯರು ಬಹಳಷ್ಟು ಒಂದು ಈ ಕಾರ್ಯಕ್ರಮವನ್ನು ಆಸ್ವಾದನೆ ಮಾಡಿ ಖುಷಿ ಪಡ್ತಾರೆ. ಒಂದು ಯುವಜನತೆಗೆ ಏನಾದ್ರು ಇಷ್ಟಪಡ್ತೀರಾ?
ಖಂಡಿತವಾಗಿ ಯುವಜನತೆ ನಮ್ಮಲ್ಲಿ ಭಾಗದಲ್ಲಿ ತುಂಬಾ ಜನ ಬೆಂಗಳೂರಲ್ಲಿದ್ದಾರೆ. ಅವರಿಗೆಲ್ಲ ನಾವು ಅವಕಾಶವನ್ನ ಕೊಡ್ತೀವಿ. ಅಂದ್ರೆ ಹಾಡು ಹೇಳೋದು ಇರ್ಬೋದು ಅಥವಾ ಸ್ಪೋರ್ಟ್ಸ್ ಅಲ್ಲಿ ಇರ್ಬೋದು, ಬೇರೆ ಬೇರೆ ವಿಭಾಗಗಳಲ್ಲಿ ಅವರ ಆದ್ಯತೆಯನ್ನ ನೋಡಿ ಅದು ಅವರಿಗೆ ನಾವು ಪ್ರೋತ್ಸಾಹವನ್ನು ಕೊಟ್ಟು ಎನ್ಕರೇಜ್ ಮಾಡ್ತೀವಿ. ಅವರು ಮುನ್ನೆಲೆಗೆ ತರುವಂತ ಪ್ರಯತ್ನವನ್ನ ನಾವು ಮಾಡ್ತೀವಿ. ಹಾಗಾಗಿ ಎಲ್ಲ ಯುವಜನರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾಗ್ತಾರೆ. ಅವರು ಕೂಡ ಮುಂದೆ ನಾವು ಈ ರೀತಿ ಮಾಡಬೇಕು ಅನ್ನುವಂತ ಆಸಕ್ತರ ಇರ್ಬೋದು, ಅದೇನು ಇದೆ ಅದಾಗಬೇಕು. ಅವರು ಈ ಒಂದು ಉತ್ತಮ ಸಾಧನೆ ಮಾಡಿದ್ರೆ, ಈ ಒಂದು ಕ್ಷೇತ್ರದಲ್ಲಿ ನಾವು ಸಾಧನೆ ಮಾಡಿದ್ರೆ ಖಂಡಿತವಾಗಿ ಅವರಿಗೆ ನಾವು ಪ್ರಶಸ್ತಿಯನ್ನ ಅಥವಾ ಇದನ್ನ ನಾವು ಖಂಡಿತವಾಗಿ ಮಾಡ್ತೀವಿ. ಎಲ್ಲರೂ ಈಗಿನ ಮಲೆನಾಡಿನ ಭಾಗದ ಯುವಕರು, ಯುವತಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ಒಂದು ಇದನ್ನ ಬಹಳ ಚೆನ್ನಾಗಿ ನಡ್ಕೋಬೇಕು ಅಂತ ಹೇಳಿ ಕೇಳ್ಕೊತೇನೆ.
ಸರ್, ಈಗ ಸಾಧಕರು ಸುನೀತಾ ಮೇಡಮ್ ಅವರು, ಬಹಳಷ್ಟು ಸಾಧಕರ ಗುರುತಿಸಿ ತಾವು ಒಂದು ಸನ್ಮಾನ ಮಾಡಿದ್ರ. ಆ ಸಾಧಕರ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮ್ಮ ಮಲೆನಾಡಿನ ಭಾಗದವರಂತ ಕೊಪ್ಪ ಶೃಂಗೇರಿ ಹತ್ತಿರದಂತ ಸುಮಿತ್ರಾ ಅವರು ಬಹಳ ಹಿಂದಿನಿಂದ ಕೂಡ ಅವರು ಸಂಗೀತ ಕ್ಷೇತ್ರದಲ್ಲಿ ಮಾಡಿ, ಊರಲ್ಲಿ ಗಣೇಶನ ಕಾರ್ಯಕ್ರಮ, ಆ ತರ ಕಾರ್ಯಕ್ರಮಗಳು ಮಾಡಿ, ತದನಂತರ ಬೆಂಗಳೂರಿಗೆ ಬಂದು ಅವರು ಇಲ್ಲಿ ಮ್ಯೂಸಿಕ್ ಅನ್ನು ಕಲಿತು ಆ ಒಂದು ವಿಚಾರದಲ್ಲಿ ಬಹಳ ಹೆಮ್ಮೆಯಿಂದ ಈಗ ಕರ್ನಾಟಕದಾದ್ಯಂತ ಅವರ ಅನೇಕ ಪ್ರೋಗ್ರಾಮ್ಗಳನ್ನು ಕೊಟ್ಟು ಸುಮಾರು ರಾಜ್ಯೋತ್ಸವ ಪ್ರಶಸ್ತಿಯನ್ನ, ಅನೇಕ ಪ್ರಶಸ್ತಿಯನ್ನು ಕೂಡ ಅವರು ಪಡೆದಿದ್ದಾರೆ. ಅಂತಹ ಒಂದು ಸಾಧಕರನ್ನ ನಾವು ಮಲೆನಾಡು ಪ್ರಶಸ್ತಿ ನಾವು ಕೊಟ್ಟು ಮಲೆನಾಡು ಕೊಟ್ಟಿದ್ದೀವಿ. ಅದು ಅವರಿಗಿಂತ ಜಾಸ್ತಿ ನಮಗೆ ಹೆಮ್ಮೆಯಾಗಿದೆ. ಆ ಅದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನ ನಾವು ಇನ್ನೊಮ್ಮೆ ಹೇಳ್ತಾ ಇದ್ದೇವೆ. ನನ್ನ ಹೆಸರು ಕೃಷ್ಣಮೂರ್ತಿ ಅಂತ. ನನ್ನ ಊರು ಆರಗ, ತೀರ್ಥಹಳ್ಳಿ ತಾಲೂಕು.
2 ನಿಮಿಷ ರೆಸ್ಟ್ ಮಾಡು. ಅಲ್ಲಿಂದ ಬಂದಿರ್ತೀಯ ಬಸ್ಸಲ್ಲಿ, ಅರ್ಥ ಆಯ್ತಾ? ಬಸ್ಸಲ್ಲಿ ಬಂದ ಏನ್ರ ಬಂದೆ?
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತಹ ಎಲ್ಲ ಸಹೃದಯ ಮನಸ್ಸುಗಳಿಗೆ ನನ್ನ ನಮನಗಳು. ನಾನು ಮಾತಾಡೋಕೆ ಮುಂಚೆನೆ ಅಮ್ಮ ಅಲ್ಲಿಂದ ಕೈ ತೋರಿಸ್ತಾ ಇದ್ದಾರೆ, ಏನು ಜಾಸ್ತಿ ಮಾತಾಡಬೇಡ ಅಂತ. ಮಲೆನಾಡ ಕೋಗಿಲೆ ಅಂದ್ರೆ ನಮ್ಮೆಲ್ಲರ ಮನಸ್ಸಿನಲ್ಲಿ ಮೊದಲಿಗೆ ಮೂಡುವಂತಹ ಹೆಸರೇ ಟಿ.ಕೆ. ಸುಮಿತ್ರಾ ಅವ್ರ ಹೆಸರು. ಆ ಒಂದು ಮಲೆನಾಡಿನ ಹೆಸರನ್ನ ಅಷ್ಟೇ ಅಲ್ಲದೆ ಸಂಗೀತದ.